ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕಣ್ರಿ. ಏನಪ್ಪ ಇಷ್ಟೊಂದು ಅಂತ ನೋಡ್ತಾ ಇದ್ರಿ? ಏನಿಲ್ಲ ಕಣ್ರಿ, ನಾನಂತೂ ಈ ದಿನ ಕ್ವಾಲಿಟಿ ಅವರ ಪ್ರಾಡಕ್ಟ್ ಪಾನಿಪುರಿ ಕಿಟ್ ತಗೊಂಡು ಈ ಥರ ರೆಡಿಮೇಡ್ ಪಾನಿಪುರಿ ಮನೆಯಲ್ಲೇ ಮಾಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಒಮ್ಮೆ ಮಾಡಿದ್ರೆ ಮತ್ತೆ ಮತ್ತೆ ಇದೇ ಥರ ಮನೇಲಿ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ಯಾಕೆ ಲೇಟ್ ಮಾಡೋದು, ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೋಣ. ಅದಕ್ಕೆ ಮೊದಲು ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕು ಶೇರು ಕಮೆಂಟ್ ಮಾಡಿ. ಬನ್ನಿ ಬೇಗ ಬೇಗ ಪಾನಿಪುರಿ ಮಾಡಿಕೊಂಡು ತಿನ್ಕೊಂಡು ಮಜಾ ಮಾಡೋಣ. ಯಾವ ರೀತಿ ಮಾಡ್ಕೋಬೇಕು ಈ ಪಾನಿಪುರಿ ಅಂತ ನೋಡ್ಕೊಳ್ಳೋಣ. ಈಸಿಯಾಗಿ ಮಾಡ್ಕೋಬೋದು ಕಣ್ರಿ. ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಈರುಳ್ಳಿ, ಖಾರ ಬೂಂದಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕ್ವಾಲಿಟಿ ಅವರ ಪಾನಿಪುರಿ ಕಿಟ್ಟು. ಈಗ ಇದ್ರಲ್ಲಿ ನೋಡೋಣ ಏನೇನಿದೆ ಅಂತ. ಓಪನ್ ಮಾಡಿ ನೋಡೋಣ ಬನ್ನಿ ಇದರಲ್ಲಿ ಏನೇನಿದೆ ಅಂತ. ನಮಗೆ ಪಾನಿಪುರಿ ಕೊಟ್ಟಿದ್ದಾರೆ, ಹಾಗೆ ಸ್ವೀಟ್ ಮಸಾಲ ಮತ್ತು ಖಾರ ಮಸಾಲ ಕೊಟ್ಟಿದ್ದಾರೆ, ಸ್ವಲ್ಪ ಚಾಟ್ ಮಸಾಲ ಕೊಟ್ಟಿದ್ದಾರೆ. ಈಗ ಯಾವ ರೀತಿ ಮಾಡ್ಕೋಬೇಕಂತ ನೋಡ್ಕೊಳ್ಳೋಣ ಬನ್ನಿ. ಈಗ ನೋಡಿ, ನಾವು ಮೊದಲೇ ನಾನು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀನಿ, ಬೇಯಿಸ್ಕೊಂಡು ಆರಿಸ್ಕೊಂಡಿದ್ದೀನಿ. ಈಗ ಇದನ್ನ ಸಿಪ್ಪೆ ಬಿಡಿಸ್ಕೊಂಡು ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಬಿಡಿಸ್ಕೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಆಲೂಗಡ್ಡೆನ ಈಸಿಯಾಗಿ ಯಾವ ರೀತಿ ಬಿಡಿಸ್ಬೇಕಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ಈ ಥರ ನಿಮ್ಮ ಮನೆಯಲ್ಲಿ ಕರಿಯೋದು ಇದ್ದೇ ಇರುತ್ತೆ. ಈಗ ನೋಡಿ, ಆಲೂಗಡ್ಡೆ ಬೇಯಿಸ್ಕೊಂಡು ಆಲೂಗಡ್ಡೆನ ಈ ಥರ ಮ್ಯಾಶ್ ಮಾಡಿದ್ರೆ ನಮ್ಗೆ ಈಸಿಯಾಗಿ ಮೇಲಿರೋ ಸಿಪ್ಪೆನೂ ಬಿಟ್ಕೊಳ್ಳುತ್ತೆ. ಹಾಗೆ ನೋಡಿ, ಆಲೂಗಡ್ಡೆನೂ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ನಿಮಗೆ ಕೈಯಲ್ಲಿ ಸಿಪ್ಪೆ ಬಿಡಿಸಿ ಅದನ್ನ ಮ್ಯಾಶ್ ಮಾಡೋ ಅವಶ್ಯಕತೆನೇ ಈ ಥರ ಈಸಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ನಿಮಗಂತೂ ಇಷ್ಟು ದಿನ ಎಲ್ಲಪ್ಪ ಇತ್ತು ಅಂತ ಅಂದ್ಕೊತೀರ, ಅಷ್ಟು ಚೆನ್ನಾಗಿ ಮಾಡ್ಕೊಬೋದು. ನಾನು ಇದೇ ರೀತಿ ಎಲ್ಲನೂ ಮ್ಯಾಶ್ ಮಾಡ್ಕೊತೀನಿ ನೋಡಿ ಆಲೂಗಡ್ಡೆನ. ಈಗ ನೋಡಿ, ನಾನು ಆಲೂಗಡ್ಡೆನ ನೀಟಾಗಿ ಮ್ಯಾಶ್ ಮಾಡ್ಕೊಂಡು ಇದನ್ನೆಲ್ಲ ಒಂದು ಮಿಕ್ಸಿಂಗ್ ಬೌಲ್ಗೆ ತೊಗೊಳ್ಳಿ. ಈಗ ನೋಡಿ, ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ತೊಗೊಂಡಿದ್ದೀನಿ. ನೋಡಿ, ಈಗ ಇದಕ್ಕೆ ಮಿಕ್ಸಿಂಗ್ಗೆ ನಾನು ಒಂದು ಗಡ್ಡೆ ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೆ, ಅದನ್ನು ಸೇರಿಸ್ಕೊತೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈಗ ಚಾಟ್ ಮಸಾಲ ಸೇರಿಸ್ಕೊಳ್ಳೋಣ. ಸ್ವಲ್ಪ ಚಾಟ್ ಮಸಾಲ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ. ಈಗ ನಾವು ಉಳಿದಿರೋ ಗ್ರೀನ್ ಮಸಾಲ ಯಾವ ರೀತಿ ಮಾಡ್ಕೋಬೇಕಂತ ನೋಡ್ಕೊಳ್ಳೋಣ ಬನ್ನಿ. ಈಗ ನಾವು ಗ್ರೀನ್ ಮಸಾಲ ಮಾಡಿಸ್ಕೊಳಕ್ಕೆ ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ. ನಾನು ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ನಾವು ಕ್ವಾಲಿಟಿ ಅವರ ಗ್ರೀನ್ ಈಗ ಪೌಡರ್ ಕೊಟ್ಟಿರ್ತಾರಲ್ವ, ಅದನ್ನ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪಾನಿ ಅವರೇ ನಮಗೆ ರೆಡಿಮೇಡ್ ಕೊಟ್ಟಿರುತ್ತಾರೆ. ಈಗ ಇದನ್ನ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಖಾರ ಬೂಂದಿ ಆ್ಯಡ್ ಮಾಡ್ಕೊಳ್ಳೋಣ.
ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಖಾರ ಬೂಂದಿ ಹಾಕೋದ್ರಿಂದ ನಮಗೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಈ ಥರ ರೆಡಿಮೇಡ್ ಪಾನಿಪುರಿ ಕಿಟ್ ತೊಗೊಂಡು ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿನ್ನುವಂತಹ ಪಾನಿಪುರಿ ಕಿಟ್ಟು ನಾನು ಮಾಡ್ತಾಯಿರೋದು ಕ್ವಾಲಿಟಿ ಅವರ ಪ್ರಾಡಕ್ಟ್ ತೊಗೊಂಡು ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ, ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಈಗ ನಾವು ಸ್ವೀಟ್ ಸಾಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಸ್ವೀಟ್ ಸಾಸ್ ಮಾಡ್ಕೊಳಕ್ಕೆ ಸ್ವಲ್ಪ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಕ್ವಾಲಿಟಿ ಅವರ ಪ್ರಾಡಕ್ಟ್ನಿಂದ ಬಂದಿರುವಂತಹ ಸ್ವೀಟ್ ಚಟ್ನಿ ಈಗ ನಾನೊಂದು ಮಿಕ್ಸಿ ಬೌಲ್ಗೆ ಸೇರಿಸ್ಕೊತೀನಿ. ಈಗ ನಮಗೆ ಪಾನಿಪುರಿ ಕಿಟ್ ರೆಡಿಯಾಗಿದೆ. ಈಗ ನಾವು ಈಗ ನಾವು ಬುಡ್ಡೆನ ಬೇಯಿಸ್ಕೊಳ್ಳೋಣ ಬನ್ನಿ. ಈಗ ನೋಡಿ, ಪಾನಿಪುರಿ ಮಾಡಿ ಪೂರಿ ಇಲ್ಲ ಅಂದರೆ ಅಷ್ಟು ಚೆನ್ನಾಗಿರುತ್ತಲ್ವ. ನಾವು ಕ್ವಾಲಿಟಿ ಅವರ ಪ್ರಾಡಕ್ಟಲ್ಲಿ ಬಂದಿರುವಂಥ ಪೂರಿದು ಇದನ್ನು ನಾನು ಬೇಯಿಸ್ಕೊಳಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡು, ಈಗ ಎಣ್ಣೆ ಕಾಯ್ದಿದೆ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ನಮ್ಗೆ ನೋಡಿ ಎಷ್ಟು ಚೆನ್ನಾಗಿ ಬುಡ್ಡೆ ಬರುತ್ತೆ ಅಂತ. ನೋಡಿ, ಪಾನಿಪುರಿ ರೆಡಿ ಆಗ್ತಾಯಿದೆ. ಪೂರಿ ನೋಡಿ ಎಷ್ಟು ಚೆನ್ನಾಗಿ ಬುಡ್ಡೆ ಬರ್ತಾಯಿದೆ ಅಂತ. ಈ ಥರ ಅಂತೂ ಮನೆಯಲ್ಲೇ ಮಾಡಿ ತಿನ್ನೋದ್ರಿಂದ ಒಂದು ತಿನ್ನೋ ಒಂಥರ ಎರಡು ತಿಂತೀರ, ಅಷ್ಟು ರುಚಿ ಇರುತ್ತೆ. ಇಷ್ಟ ಆದರೆ ಸಾಕು. ಈಗ ಇದನ್ನ ತೆಗೆದ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬುಡ್ಡೆ. ಈಗ ನಾನು ನೋಡಿ ಇದೇ ಥರ ಎಲ್ಲವನ್ನು ಪೂರಿ ರೆಡಿ ಮಾಡ್ಕೊತೀನಿ. ಈಗ ನೋಡಿ ಪಾನಿಪುರಿ ರೆಡಿಯಾಗಿದೆ. ಈಗಂತೂ ಈ ಥರ ಒಂದು ಬುಡ್ಡೆ ಎತ್ಕೊಂಡು ಪ್ರೆಸ್ ಮಾಡಿ ನೋಡಿ, ಈ ಥರ ಪ್ರೆಸ್ ಮಾಡಿ ಸ್ವಲ್ಪ ಆಲೂಗಡ್ಡೆ ನಾವು ಮೊದಲೇ ರೆಡಿ ಮಾಡ್ಕೊಂಡಿದ್ರಲ್ಲ ಅದನ್ನು ಪಾನಿಪುರಿ ಒಳಗೆ ಸೇರಿಸಿ, ಈಗ ಪಾನಿಯಲ್ಲಿ ಈ ಥರ ತುಂಬ ಪಾನಿಪುರಿ ತಗೊಂಡು ಸ್ವಲ್ಪ ಮೇಲೆ ಈ ಥರ ಸ್ವೀಟ್ ಹಾಕ್ಕೊಂಡು ತಿಂತಾಯಿದ್ರಂತೂ ಕಳೆದೋಗ್ತೀರ ಕಣ್ರಿ. ನಿಮ್ಮ ಮನೆಯಲ್ಲಿ ಇದೇ ಥರ ಕ್ವಾಲಿಟಿ ಅವರ ಪ್ರಾಡಕ್ಟ್ ಪಾನಿಪುರಿ ಕಿಟ್ ತಗೊಂಡು ಟ್ರೈ ಮಾಡಿ ಮನೆ ಮಂದಿ ಎಲ್ಲ ಕೂತ್ಕೊಂಡು ತಿಂದು ಮಜಾ ಮಾಡಿ, ಅಷ್ಟು ರುಚಿಯಾಗಿರುತ್ತೆ. ನಾವು ಈಚೆ ಒಂದು ಪ್ಲೇಟ್ಗೆ 40 ರುಪೀಸ್ ಕೊಟ್ಟು ಅದು ತಿಂದಂಗೂ ಇರಲ್ಲ, ಬಿಡ್ದಂಗೂ ಇರಲ್ಲ. ಅದಕ್ಕೆ ಈ ಥರ ಬುಟ್ಟಿ ತುಂಬ ಪಾನಿ ಪೂರಿ ಮಾಡಿಕೊಂಡು ಕುತ್ಕೊಳ್ತಾ ಇದ್ದರೆ ಒಂದು ಪ್ಲೇಟ್ ತಿನ್ನೋರು ಎರಡು ಪ್ಲೇಟ್ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ ಪಾನಿಪುರಿ. ಯಾಕೆ ಲೇಟ್ ಮಾಡೋದು? ಈಗಲೇ ಕ್ವಾಲಿಟಿ ಅವರ ಪ್ರಾಡಕ್ಟ್ ಪಾನಿಪುರಿ ಕಿಟ್ ತಗೊಂಡು ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟು, ಲೈಕು, ಶೇರ್ ಮಾಡಿ. ಬಾಯ್.